ನಮ್ಮ ದೋಸ್ತ 16 ಬಗ್ಗೆ ಓದ್ತಾನಪ್ಪ, ನಿಮ್ಗೆ ಗೊತ್ತಲ್ಲ ಅಂದ್ರೆ ನೀವು ಅದನ್ನ ನೋಡಿ ಕಲ್ಕೋರ.
16 1 16, 16 2 32, 16 3 48, 16 4 64.
ಯವ್ವ, ನೀವು ಓದ್ಕೊಡ. ಅವನು ಅವನ್ಕ ಶಾಣೆನೇ ಆತನ.
16 ಬಗ್ಗೆ ಮೇಲೆ.
ಹ್ಞೂ, ಓದ್ಕೊಡ.
16 2 16, 16 8 16, 16 2 20, 13 3 14 3 14 5 60, 12 3 108 108, 16 ಮತ್ತು ಮತ್ತು 16 30.
Wow wow, super super super.
Thank you, thank you.
13 ಬಗ್ಗೆ ಓದ್, 13ದು.
13 2 13, 13 2 20, 13 30, 12 3 12 36, 12 5 30, 12 8 12 ಮತ್ತು ಮತ್ತು 10 30, 13 2 20 ಒಂಬ.
12 ಅಲ್ಲ, 13 ಹೋದ.
ಏನು ವಾಂಪಿದಲೇ ಅವನಿ?
ಹೊಡಿತಾನ ನೋಡ.
ಅವನ್ಕ ಶಾಣೆ ಇದೆ ನನ್ನ ಮಗನ, ಹಿಂಗೆ ಫುಲ್ ಟಾಪ್ ಅದನವ.
ಇಲ್ಲಿ ಒಂದು ಜ್ಯೂಸ್ ಕುಡಿ. ಸಾಕ?
ಸಾಕು ಸಾಕು ಸಾಕು.
ಇನ್ನೊಂದು 90 ಎತ್ತು.
ಪಾಪ.
ಏ ಸುಮ್ಕುಡಲ್ಲ, ಯಾಕೆ ಅವ್ನಿಗೆ ಯಾಕಲೆ? ಹಾಯ್ ಕುಮ್ಮೆ, ನೀನು ಇಲ್ಲಿ ಒಬ್ಬನೇ ಕೂತಿದ್ಯಲ್ಲ ಸಿಂಗಲ್ ಆಗಿ, ನಿನಗೆ ಹುಡುಗಿಯರಿಗೆ ಲವ್ ಮಾಡ್ಬೇಕಂತ ಅನಿಸ್ತಿಲ್ವಾ?
ಮ್ಯಾಕ್ ಕೂತೀವಿ.
ಎಲ್ಲಿ ಕೂತಿ?
ಇಲ್ಲಿ.
ಅಲ್ಲಿ ಕುಂಡ್ರಲಕ್ಕ ದೋಸ್ತ, ನಿಂಗೆ ಲವ್ ಮಾಡ್ಬೇಕು, ಮದುವೆ ಆಗ್ಬೇಕು ಅನ್ನೋದು ಏನಾದ್ರೂ ಫ್ಯೂಚರ್ ಅಲ್ಲಿ ಇದೆಯಾ?
ಹತ್ತಿರವೇ ಮಕ್ಕಳುವೆ.
ಏಸದವ?
ಏ ಮಕ್ಕಳು?
ಅಡೋ, ನೀನು ಮಕ್ಕಳಾಗ್ಯಾವ?
ಒಂದು.
Love marriage, arrange marriage ನಿಮ್ದು? ಲವ್ ಮಾಡಿ ಮದುವೆ ಆಗ್ಯಾವ ಅಥವಾ ಅರೇಂಜ್ ಮ್ಯಾರೇಜ್ ಆಗಿದ್ರ ನೀವು?
ರಂಗ.
ನಿಮ್ಮ ಹೆಂಡತಿ ಹೆಸರೇನು?
ಆಟೋತರ.
ನಿನ್ನ ಹೆಂಡತಿ ಹೆಸ್ರ?
ಉಪ್ಪರ್.
ಹೆಂಡತಿ ಹೆಸ್ರ? ನಿನ್ನ ಹೆಂಡತಿ ಹೆಸ್ರೇನ್ರಿ? ಹೆಂಡತಿ ಹೆಸ್ರೇ ಗೊತ್ತಿಲ್ಲ ನಿಂಗ?
1 2 3 ಆಕ್ಷನ್.
ನಮ್ಮ ದೋಸ್ತ ಗಿಚ್ಚ ಗಿಲಿಗಿಲಿ ಸಾಂಗ್ ಆಡ್ತಾನ, ಎದ್ದು ಓಡ್ ಹೋಗ್ಬಿಡ್ರಪ್ಪ ನೀವು. ಒಮ್ಮ್ಯಾರ ನೋಡ ಹುಡುಗಿ,
ಹುಡುಗಿ ಇಲ್ಲದ ಹುಡುಗಿ,
ಹಳ್ಳದ ದಂಡ್ಯಾಗ.
ಎಂಟಾಗಲು ದಾಟಾಗ.
ನೀರಿನ ದಂಡ್ಯಾಗ.
ನೀರಿನ ದಂಡ್ಯಾಗ ಅಲ್ಲೋ ಶಿವ.
ನೀರಿನ ದಂಡ್ಯಾಗಲ್ವ, ಹಳ್ಳದ ದಂಡ್ಯಾಗ.
ಒಮ್ಮ್ಯಾರ ನೋಡ ಹುಡುಗಿ,
ಅಲ್ಲ ಅಲ್ಲಗಲ ಹುಡುಗಿ.
ಏನ ಬೇರೆ ಕಟ್ಟಿತಾನಪ್ಪ ಇವ.
ಹಲ್ಲಾಗ ಹಲ್ಲಾಗ ಹುಡುಗತ್ತ.
ಅಲ್ಲಿ ಮರೆ ಬೇರೆ ಕೇಳಿಸ್ ನನಗ.
ಹಳ್ಳದ ದಂಡ್ಯಾಗ.
ಹಾ.
ಹಾಲ ಹೊಲಗ ಒಟ್ಟಾಗ.
ಹಳ
ಯಾರ್ದ ಒಡ್ನ್ಯಾಗ ನಂಗೆ ಕೇಳಿಸ್ಲಕತ್ತ ನನಗ.
ಯಾರ ಹೊಡ್ಯಾಗ ಅಲ್ಲೇ ನೋಡ್ತಿ?
ಯಾರು ಬರ್ಲತ್ತಾರಲೇ?
ಯಾರು ಬರಲ್ಲ.
ಮತ್ತ ನಮಗೆ ಪಾಸಿ ಮಾಡ್ತಿಲ್ಲ ಮಗನ. ಸರಿಗಮಪ್ಪ ಸೆಲೆಕ್ಷನ್ ಯಾವಾಗ ಆಯ್ತು ಮಗನ ಹಿಂಗೆ ಮಾಡಿದ್ರ?
ಹಳ್ಳದ ದಂಡ್ಯಾಗ ನಮ್ಮ ಹುಡುಗಿ.
ನಮ್ಮ ಹಳ್ಳಾಗ ಗೊಳಗ ಗಡಗಿ.
ಎರಡು 60 ಸುಳಿ ಮಕ್ಕಳು ಇವಾಗ ಕಲ್ತು ನೋಡಮ್ಮ.
ಅವ್ರ ಒಳಗತ್ತ,
ನೀನು ಅವ್ರೊಳಗೆ ಹೋಗು, ಅವನು ಒಳಗೆ ಹೋಗ್ಲಿ, ಇಬ್ರು ಕರ್ಕೊಂಡ್ ಜೇ ಕನ್ನಡದಾಗ ಹೋರೆ ಕಡೆ.
ಅವ್ರೊಳಗ ಹುಡುಗತ್ತ.
ಎಲ್ಲಿ ನೀನೇ ಬುದ್ಧಿ ಇಲ್ಲ ಸುಳೆ ಮಗನ.
ಯಾರೊಳಗ
ಬ್ಯಾಟ್ರ ತಗೊಂಡು ಬ್ಯಾಟ್ರ.
ಹೋರು ಅಪ್ಪ, ನಮ್ಮ ತಲೆ ಕೆಡ್ಸ್ಕೊಂಡು ಹೊರಕ್ಕೆ ಬ್ಯಾಟ್ರಿ ಹಚ್ಕೊಂಡು ಹೊಂಟ್ರ ಮತ್ತೆ ಬ್ಯಾಟ್ರಿ ಹೊಂಟ್ರ ನೋಡಿ, ಬ್ಯಾಟ್ರಿ ಹಚ್ಕೊಂಡು.
ಏನತ್ತ?
ಗೋಡೆ ಸಾಲಿ ಹೋಗಂದ್ರ ಸಾಲಿ ಹೋಗಲ್ಲ ಲೇ ಗೋಡ. 10ರ ಮಗಿ ಓದ್ ತೋರ್ಸವನಿಗೆ.
ಹೊಂಟ ಮಳಗ ಸಣ್ಣ ಹೋಗಿ ಮಕ್ಕಿ ಹತ್ತು ಮಟ್ಟ ಹೊಡ್ತು.
ಹಾಂ, ಮತ್ತೆ ಅದಕ್ಕೆ 10ರ ಮಗಿ ಓದ್ ಗೋಡ, ಓದ್ ಗೋಡ, 10ರ ಮಗಿ ಓದ್.
16 8 16 16 20 13 3 16 14 3 16 16 30 108 8 12 ಮತ್ತು 30.
16 9 139 ಕೂಡ ತಪ್ಪಾಯ್ತು ಕೂಡ. ಇನ್ನೊಮ್ಮೆ ನೋಡಮ್ಮ, 12 ಓದ್, 12. ಕಬ್ಬಿನಲ್ಲಿ ಕಬ್ಬಿನಲ್ಲಿ ಹೋದ್ರು.
ಫ್ರೀ ಕಪಡಾನ ಕೆಪನಾನ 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 ಪುರಸಿಟ ಕಪನಾನ ಕಪನಾನ
ಮುಂದೆ.
ಮಿಗಿತ.
ಹಾಯ್ ದೋಸ್ತರ, ನಿಮ್ ಕುಮ್ಮೆ ಇನ್ನೊಂದು ಸಾಂಗ್ ಆಡ್ತಾನ ನೋಡ್ರಿ. ಸುಮ್ ಸುಮ್ನೆ ನಗ್ತಾಳೆ ಏ ಏ.
ಸುಮ್ತಾನೆ ಏ ಏ.
ಸುಡ್ತಾಳಲ್ಲ, ಸುಮ್ ಸುಮ್ನೆ ನಗ್ತಾಳೆ ಏ ಏ.
ಸುಮ್ತಾನೆ ನಗ್ತಾನೆ ಏ ಏ.
ಸುಡ್ತಾಳೆ ನಗ್ತಾಳೆ ಅಡ್ಡು ಮಾಡಲ್ಲೇ ಒಮ್ಮೆ ಆಕಿ. ಸುಮ್ ಸುಮ್ನೆ ನಗ್ತಾಳೆ ಏ ಏ.
ಸುಮ್ತಾನೆ ಸುಮ್ತಾನೆ ಏ ಏ.
ಮೆಟ್ಲೆ ಹೊಡ್ಯಾರ ಗೋಡ. ಹಂಗ ಆಡ್ತೇವ ಗೋಡೆ, ಜರ ಹಾಳು ಚಂದ ಹಾಕುವ ಹಾಳಕ್ ಬರ್ತೀನಿ. ಕೆಂಪನ ಗಲ್ಲದ ಪೋರಿ,
ಎಂಟು ದಿನ ಪೂರಿ.
ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಎಂಟು ದಿನ ಮಾರಿ.
ಎಂಟು ಮಾರಿದ ಅಲ್ಲದು, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಎಟ್ಟು ಮಾಡದ ನೋಡ್ರಿ.
ಡ್ರೈವರ ಮಾವ,
ಎಂಟರ ನನದ ಮಾಮ.
ನೀ ನನ್ನ ಜೀವ,
ಏಡದ ಮನ ಜೀವ.
ಬಿಡಲಿ ನಾ ಹೆಂಗರ ನಿನ್ನ.
ಆರ ತೀರ ತೀರ ದಿನ.
ಆಡಿ ಬಾ ಮಗನೇ ಕುಮ್ಯ ಮನಗಂಡಿದೀವ ನನಗ. ಹುಡುಗಿಯರ ಕೈ ಕೊಟ್ರ ಭಾಳ ಫೀಲಿಂಗ್ ಆಗ್ಬೇಡ್ರಿ. ಹಂಗೇನ್ರಿ ಟೆನ್ಷನ್ ಆಯ್ತಂದ್ರ ಈ ಸಾಂಗ್ ಸ್ಟೇಟಸ್ ಹಾಕ್ರಿ, ಹಾಕೊಡ.
ಹಾ
ದಾರಾಜಿ ಈಸಿಸಲಿ
ಹಾ
ಹ್ಞೂ
ಮೆನವೇ ಕಾಂಡವಲು ನನ್ನ ನನವದವೇ ಏನಾ ನಡುವೆ.
ಹ್ಞೂ
ಹಾ
ಹ್ಞೂ
ದಾರಾಯಿ ಈಸಿಸಲಿ
ಹಾ
ಹ್ಞೂ
ಮೆನವೇ ಕಾಂಡವಲು ನಾನ ಮಡವೇ.
ಹಾ
ಮಂಡದ.
ಡಿಜೆ
ಕಾಂಡಮ್ ತಂದಳ ಯಾರು ಯಾರು
ಏನು ಮಾತಾಡ್ತೇನೆ?
ದಾರಾರ ಈಸಿಸಲಿ ಮೆರವೇ ಕಂಡವಲು
ಸಿಸಿ ರೋಡ್ನಾಗ ಹೇಳ್ತಿರ್ತ.
ಹ್ಞೂ ಹ್ಞೂ
ಆನಂದ ಮದವೇ ನಾರಾಸನದ ಕರಲ.
ಏನ್ ಆಡ್ತೀರ?
ಡಿಜೆ ಮಂಡದ.
ಹಾ ಡಿಜೆ.
ಹಾಳಾಯ್ತ್ರಿ ತಮ್ಮ.
ಬಿಡ ಬಿಡ ಬೇಡ, ನಾವು ಸಣ್ಣ.
ಏ ಹಂಗ ಅಲ್ಲಿ ಆಡಲ್ಲ. ಏಯ್ ಚಂದಾಗ ಆಡೋಲೆ.
ಸರ್ ಹಿಂದೆ ಕೈ ಸಿಗಿ ಬರ್ತಾವ ಸರ್, ಕೈ ತೆಗಿರ.
ಏ ಇಲ್ಲ ಹಂಗಲ್ಲ ಲೇ, ಚಂದಾಗ ಆಡು.
ಆರ್ಡರ್ ಈ ಕಡೆ ಬರ್ರಿ, ಆರ್ಡರ್ ಈ ಕಡೆ ಬರ್ರಿ, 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 ಆರ್ಡರ್ ಈ ಕಡೆ ಬರ್ರಿ. ಅದೇ ಈ ಕಡೆ ಬಾ, ಈ ಕಡೆ ಅಂಕಲ್.
ಹೊಡಿಯ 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 ಹೊಡಿಯ. ಏ ಏ ಏ
ಕೈ ಹಂಗ
ಕೈ ಹಂಗಡ, ಕೈ ಕೈ ಹಂಗಲ, ಕೈ ಕೈ ಕೈ.
ಬರ ಕುಮಾರ.
ಅಯ್ಯೋ. ಹಾಯ್ ದೋಸ್ತರೇ, ನಮ್ ಕುಮೆ ಎಲ್ಲ ಓದಿ ತೋರಿಸ್ತೇನ್ರಿ, ನೀವು ಓದ್ರಿ ಎಲ್ರಿ ಸಾಲಿ ಕಲಿಬೇಕಂದ್ರ. ಹಾ ಓದ್ ದೋಸ್ತ.
ವಾರ ಬುಧವಾರ.
ಹಾ.
ವಾರ ಬುಧವಾರ.
ಹಾ.
ದಿನಾಂಕ 22.
ಹಾ.
19 ಸೋಮವಾರ.
ಇವು ಇವು ಮ್ಯಾಗಿನ.
1943.
ಹಾ.
ವಾರ ಬುಧವಾರ.
ಇದೇನು?
ಶುಕ್ರವಾರ.
ಹಾ.
1943.
ಹಾ.
ವಾರ ಬುಧವಾರ.
ಹಾ.
1943.
ಏಸ್ ಬುಧವಾರ? ಒಂದೇ ಬುಧವಾರ ಇರ್ತದ ಇದು.
ಅದ.
ಹಾ.
1943.
ಪೂರ್ತಿ ಓದು, ಪೂರ್ತಿ ಓದು ಇದು.
ಹೊರತದ.
ಹಾ ಓದು. ಅಯ್ಯನ ಉತ್ತರಾಯಣ.
ಅಯನ. ರಥಯಣ.
ಋತು?
ರಥ.
ಶಿಶಿರ ಋತು.
ರಥ.
ಒತ್ತು ಋಷಿ ಅಲ್ಲ, ಶಿಶಿರ ಋತು. ಮಾಸ?
ಮಾತ.
ಫಾಲ್ಗುಣ.
ಪಾಲ್ಗುಣ.
ಪಕ್ಷ?
ಪಕ್ಷ.
ಕೃಷ್ಣ ಪಕ್ಷ.
ಕೃಷ್ಣ ಪಕ್ಷ.
ಕೃಷ್ಣ ಪಕ್ಷ ಅಲ್ಲ, ಕೃಷ್ಣ ಪಕ್ಷ.
ರಸಪಕ್ಷ.
ಹಾ. ತಿಥಿ?
ತಿಥಿ.
ಅಷ್ಟಮಿ.
ಅಷ್ಟಮಿ.
ನಕ್ಷತ್ರ?
ರಸತ.
ಮೂಲ.
ಮೂಲ.
ವಾರ?
ವಾರ.
ಶನಿವಾರ.
ಶನಿವಾರ.
ನಿಮ್ಮ ಕುಲ.
ಮೈಕುಳ.
ಇಲ್ಲಿ ಬರದ ಅಲ್ಲಿ ಅದು.
ಆಶ್ರಮ ಆಶ್ರಮ.
ಹಾ ಪ್ಲಾಸ್ಟಿಕ್ ತಿನ್ನೋ ಅಂದಿಲ್ಲ ಒಲೆ ನಿನಗ? ಅಲ್ಲಿ ಐಸ್ ಕ್ರೀಮ್ ಹೋದ್ರ ಹೋದ್ರಲ್ಲ.
ಆಶ್ರಮ ಆಶ್ರಮ.
ಹಾ ಅಲ್ಲಿ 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 ಕವ್ರಿಗನ ಜಗ್ಲ ಜಗ್ಲ.
ಅವ್ರಿಗೆ ಆಶ್ರಮ ಆಶ್ರಮ.
ಹಾ ಹಾ.
ಚಂಡಗಾರ.
ಹಾ.
ಆಶ್ರಮ.
ಮತ್ತ
ಮುಗಿತ.
ಮುಗಿತಾ? ನೀನು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ತೆಗಿ ಒಲೆ ಅದು. ಹಾ ಹೋಗಪ್ಪ, ಓಡಿಸಕತ್ತ ನಿನ್ ಮುಂದೆ. ಕಸ್ಬಾರ ಕಸ್ಬರ್ಲೆ.
ಹೊಡಿ ಹೊಡಿ. ಅಲ್ಲಿ ಅಲ್ಲಿ ತೊಡಿ, ಅಲ್ಲಿ ತೊಡಿ. ಹೋಗ್ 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 ಹೋಗ್, ಹೊಡಿ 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 ಹೊಡಿ.